ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg Boss ಅವರು ಇವತ್ತು ಬಿಟ್ಟಿರುವಂತಹ ಪ್ರೋಮೋದಲ್ಲಿ ಸಿಕ್ಕಾಪಟ್ಟೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಟ್ವಿಸ್ಟಿಂದ ಮನೆಯಲ್ಲಿರುವಂತಹ ಮೂರು ತಂಡಗಳಲ್ಲಿ ಎರಡು ತಂಡದ ಕಂಟೆಸ್ಟೆಂಟ್ಗಳು ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಅವರ ಒಂದು ಟೀಮ್ ಲೀಡರ್ ಮೇಲೆ ಕೋಪ ಮಾಡ್ಕೊಂಡು ಕಿರ್ಚಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಎಸ್, ಏನಪ್ಪ ಅಂತಹ ಟ್ವಿಸ್ಟು ಅಂತಂದರೆ, ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಈ ಬಾರಿ 3 ವಾರ ಆದರೂ ಕೂಡ ಯಾವುದೇ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನೋದು ಇರಲಿಲ್ಲ. ಆ್ಯಂಡ್ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನೋದನ್ನ ಕೊಟ್ಬಿಟ್ಟು ಒಂದು ಮೂರು ತಂಡಗಳನ್ನ ರಚನೆ ಮಾಡಿರ್ತಾರೆ. ಆ್ಯಂಡ್ ಆ ತಂಡದ ಲೀಡರ್ಗಳಾಗಿ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ನ ನೇಮಕ ಮಾಡಿರ್ತಾರೆ. ಲೈಕ್ ರಿಷಾ ಅವ್ರದ್ದು ಒಂದು ಟೀಮ್ ಆಗಿರುತ್ತೆ, ರಘು ಅವ್ರದ್ದು ಒಂದು ಟೀಮ್ ಆಗಿರುತ್ತೆ, ಹಾಗೆ ಸೂರಜ್ ಅವ್ರದ್ದು ಕೂಡ ಒಂದು ಟೀಮ್ ಆಗಿರುತ್ತೆ. ಸೊ ಎಲ್ಲರೂ ಕೂಡ ಅವರವರ ಟೀಮಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು ಸಹ ಸಿಕ್ಕಾಪಟ್ಟೆ ಎಫರ್ಟ್ಸ್ಗಳನ್ನು ಹಾಕಿ ಆಟನ ಆಡ್ತಿದ್ರು. ಲೈಕ್ ಮೈಕೈ ನೋವಿಸ್ಕೊಂಡು, ಮೈಕೈ ಪರ್ಚ್ಸ್ಕೊಂಡು, ಲೈಕ್ ಮೆಂಟಲ್ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ತುಂಬಾ ಸ್ಟ್ರಾಂಗ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ನಿನ್ನೆ ಆಟನ ಆಡ್ಕೊಂಡು ಬರ್ತಿದ್ರು. ಸೊ ಯಾರ ಟೀಮ್ ವಿನ್ ಆಗುತ್ತೋ ಆ ಒಂದು ಟೀಮು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಯೋಗ್ಯತೆಯನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳಿ ಬಿಗ್ ಬಾಸ್ ಅವರು ಹೇಳಿದರು. ಆ್ಯಂಡ್ ಆ ಟೀಮಲ್ಲಿರುವಂಥ ಒಬ್ಬ ಕಂಟೆಸ್ಟೆಂಟ್ ಲಾಸ್ಟ್ಗೆ ಕ್ಯಾಪ್ಟನ್ ಆಗ್ತಾರೆ ಅನ್ನುವಂತಹ ಅನೌನ್ಸನ್ನು ಮಾಡಿದರು. ಸೊ ಎಲ್ಲರೂ ಸಹ ಕ್ಯಾಪ್ಟನ್ ಆಗಬೇಕು ಅನ್ನುವಂತಹ ತವಕದಲ್ಲಿ ಗೇಮ್ನ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಿದ್ರು. ಬಟ್ ಇವತ್ತು ಬಿಟ್ಟಿರುವಂತಹ ಪ್ರೋಮೋದಲ್ಲಿ ಬಿಗ್ ಬಾಸ್ ಕೊಟ್ಟಿರುವಂತಹ ಟ್ವಿಸ್ಟ್ಗೆ ಎರಡು ಟೀಮಲ್ಲಿದ್ದಂತಹ ಕಂಟೆಸ್ಟೆಂಟ್ಗಳು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಾದಂತಹ ಪರಿಸ್ಥಿತಿನ ಇವಾಗ ಎದುರಿಸ್ತಿದ್ದಾರೆ. ಹಾಗಿದ್ರೆ ಅಂತಹ ಪರಿಸ್ಥಿತಿ ಏನಾಯಿತು, ಅಂತಹ ಟ್ವಿಸ್ಟ್ ಬಿಗ್ ಬಾಸ್ ಅವ್ರು ಏನು ಕೊಟ್ಟರು ಅಂತ ನೋಡೋದಾಗಿದ್ರೆ, ಲೈಕ್ ಟೀಮ್ನ ಲೀಡರ್ ಆಗಿರುವಂತಹ ಮೂರು ಜನನು ಬಿಗ್ ಬಾಸ್ ಅವರು ಕನ್ಫೆಷನ್ ರೂಮ್ಗೆ ಕರೆಸಿದ್ದಾರೆ. ಲೈಕ್ ರಿಷಾ ಅವ್ರನ್ನಾಗಿರ್ಬೋದು, ಸೂರಜ್ ಅವ್ರನ್ನಾಗಿರ್ಬೋದು ಅಥವಾ ರಘು ಅವ್ರನ್ನಾಗಿರ್ಬೋದು, ಮೂರು ಜನನು ಕನ್ಫೆಷನ್ ರೂಮ್ಗೆ ಕರ್ಸ್ಬಿಟ್ಟು ಅಲ್ಲಿ ಒಂದು ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಒಂದು ಕಾರ್ಡನ್ನು ಇಟ್ಟಿದ್ದಾರೆ. ಎಕ್ಸ್ಪೆಕ್ಟ್ the unexpected things ಅಂತ ಹೇಳಿ ಒಂದು ಕಾರ್ಡನ್ನು ಇಟ್ಬಿಟ್ಟು ಅವ್ರಿಗೆ ಒಂದು ಆಫರನ್ನು ಕೊಟ್ಟಿದ್ದಾರೆ. ಲೈಕ್ ನೀವು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಬೋದು, ಲೈಕ್ ನೀವು ಒಬ್ಬರೇ ನಿಮ್ಮ ಒಂದು ಟೀಮಲ್ಲಿ ನೀವು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಸೆಲೆಕ್ಟ್ ಆಗ್ತೀರಾ, ಬಟ್ ನೀವು ಇವಾಗ ಈ ಕಾರ್ಡನ್ನು ಎತ್ಕೊಂಡು ಅಕ್ಸೆಪ್ಟ್ ಮಾಡಿಕೊಂಡ್ರೆ, ಈ ಆಫರನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರೆ ನೀವು ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ಬೋದು. ಬಟ್ ನಿಮ್ಮ ಟೀಮಲ್ಲಿರುವಂತಹ ಯಾವುದೇ ಕಂಟೆಸ್ಟೆಂಟು ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಅರ್ಹತೆಯನ್ನು ಕಳ್ಕೋತಾರೆ ಅಂತ ಹೇಳಿ ಕ್ಲಿಯರಾಗಿ ಮೆನ್ಷನ್ ಮಾಡಿ ಒಂದು ಟಾಸ್ಕನ್ನು ಅವ್ರಿಗೆ ಕೊಟ್ಟಿದ್ದಾರೆ, ಒಂದು ಸೀಕ್ರೆಟ್ ಟಾಸ್ಕನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಈ ಒಂದು ಸೀಕ್ರೆಟ್ ಟಾಸ್ಕನ್ನು, ಈ ಒಂದು ಆಫರನ್ನು ಒಪ್ಕೊಂಡಿರುವಂತಹ ರಿಷಾ ಮತ್ತು ರಘು ಅವರು ಅವರ ಕಂಟೆಸ್ಟೆಂಟ್ಗಳ ನಂಬಿಕೆಯನ್ನು ಕಳ್ಕೊತಿದ್ದಾರೆ ಅಂತಲೇ ಹೇಳ್ಬೋದು. ಈ ಆಫರ್ ಕೊಟ್ಟಾಗ ಸೂರಜ್ ಅವರು ಈ ಆಫರನ್ನು ಬೇಡ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ದಾರೆ. ಯಾಕೆ ಅಂದರೆ ಒಂದು ಟೀಮ್ ಲೀಡರ್ ಆಗಿ ನಾನು ಮಾತ್ರ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಇಷ್ಟಪಡೋದಿಲ್ಲ, ನನ್ನ ಜೊತೆಗೆ ನನ್ನ ತಂಡವನ್ನು ಸಹ ನಾನು ಕರ್ಕೊಂಡು ಹೋಗ್ತೀನಿ, ಗೆದ್ದರೆ ಎಲ್ಲರೂ ಸಹ ಕ್ಯಾಪ್ಟನ್ಸಿ ಟಾಸ್ಕ್ನ ನಾವು ಆಡ್ತೀವಿ ಅಂತ ಹೇಳಿ ಸೂರಜ್ ಅವರು ಬಿಗ್ ಬಾಸ್ ಕೊಟ್ಟಂತಹ ಆಫರನ್ನು ರಿಜೆಕ್ಟ್ ಮಾಡಿದ್ರು. ಬಟ್ ರಘು ಅವರಾಗಿರ್ಬೋದು, ರಿಷಾ ಅವರಾಗಿರ್ಬೋದು ಬಿಗ್ ಬಾಸ್ ಕೊಟ್ಟಿರುವಂಥ ಆಫರನ್ನು ಒಪ್ಕೊಂಡಿದ್ದಾರೆ. ಲೈಕ್ ನಮ್ಮ ಟೀಮ್ ಮೆಂಬರ್ಸ್ ಹೇಗಾದರೂ ಹೋಗಲಿ, ಏನಾದರೂ ಮಾಡ್ಕೊಳ್ಳಿ, ನಮಗೆ ನಾವು ಇಂಪಾರ್ಟೆಂಟ್ ಅನ್ನೋ ರೀತಿ ಒಂಥರ ಸ್ವಾರ್ಥದ ಮನೋಭಾವನೆಯನ್ನು ಮೆರೆದಿದ್ದಾರೆ ಅವರಿಬ್ರು ಅಂತಲೇ ಹೇಳ್ಬೋದು. ನಮಗೆ ನಾವು ಇಂಪಾರ್ಟೆಂಟ್, ನಾವಿಲ್ಲಿ ನಾವು ಆಟ ಆಡೋಕೆ ಬಂದಿರೋದು, ಸೊ ನಮ್ಮತನನ ನಾವು ಉಳಿಸ್ಕೋಬೇಕು ಆ್ಯಂಡ್ ನಮ್ಮದು ನಾವು ನೋಡ್ಕೊಂಡ್ರೆ ಸಾಕು ಅನ್ನೋ ರೀತಿ ಅವರು ಇಲ್ಲಿ ರಿಷಾ ಅವರಾಗಿರ್ಬೋದು ಅಥವಾ ರಘು ಅವರಾಗಿರ್ಬೋದು ಬಿಗ್ ಬಾಸ್ ಕೊಟ್ಟಿರುವಂತಹ ಆಫರ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಲೈಕ್ ಇವಾಗ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಿಂದ ಏನಾಗ್ತಿದೆ ಅಂತಂದರೆ, ರಿಷಾ ಅವರು ಮತ್ತು ರಘು ಅವರೇನೋ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಬಟ್ ರಿಷಾನ ನಂಬ್ಕೊಂಡು ರಿಷಾ ಟೀಮ್ಗೆ ಸೇರ್ಕೊಂಡಿದ್ದಂತಹ ಅಷ್ಟು ಜನ ಕಂಟೆಸ್ಟೆಂಟ್ಗಳು ಯಾರು ಸಹ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡೋದಕ್ಕಾಗೋದಿಲ್ಲ ಇಲ್ಲಿ. ಆ್ಯಂಡ್ ರಘು ಅವ್ರನ್ನ ನಂಬ್ಕೊಂಡು ರಘು ಅವ್ರ ಟೀಮ್ನ ಸೇರ್ಕೊಂಡಿದ್ದಂತಹ ಕಂಟೆಸ್ಟೆಂಟ್ಗಳು ಸಹ ಯಾರು ಸಹ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡೋದಕ್ಕೆ ಆಗೋದಿಲ್ಲ ಅಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಪಾಪ ಧನುಷ್ ಅವ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಿಜಕ್ಕೂ ಬೇಜಾರಾಗುತ್ತೆ ಒಂದೊಂದ್ಸತಿ. ಒಂಥರ ಇನ್ನೇನು ವಿನ್ ಆದ್ವಿ ಅನ್ನೋ ಟೈಮಲ್ಲಿ ಅವ್ರಿಗೆ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ, ಇನ್ನೇನು ವಿನ್ ಆದೆ, ಇನ್ನೇನು ಫಿನಲಿಸ್ಟ್ ಆದೆ ಅನ್ನೋಷ್ಟರಲ್ಲಿ ಅವ್ರನ್ನ ತೊಗೊಂಡೋಗಿ ಕೆಳಗಡೆ ಹಾಕ್ತಿದ್ರು. ಇವಾಗ ಅದೇ ರೀತಿ ಮತ್ತೆ ಆಗಿದೆ. ಅಷ್ಟೆಲ್ಲ ಕಷ್ಟಪಟ್ಕೊಂಡು ರಾತ್ರಿ ಎಲ್ಲ ಓಡಾಡಿ ಕಾಯಿನ್ಸ್ನ ಪ್ರೊಟೆಕ್ಟ್ ಮಾಡಿಕೊಂಡು ಎಷ್ಟೆಲ್ಲ ಪ್ರಯತ್ನ ಪಡ್ತಿದ್ರು ಧನುಷ್ ಅವರಾಗಿರ್ಬೋದು. ಧನುಷ್ ಅವರೇ ಅಂತಲ್ಲ, ಬೇರೆ ಎಲ್ಲ ಕಂಟೆಸ್ಟೆಂಟ್ಗಳು ಅಷ್ಟೇ ಸಿಕ್ಕಾಪಟ್ಟೆ ಪ್ರಯತ್ನನ ಪಡ್ತಿದ್ರು. ಬಟ್ ಇವಾಗ ಇವರಿಬ್ಬರು ತಗೊಂಡಿರುವಂತಹ ನಿರ್ಧಾರದಿಂದ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನ ಆಡೋದಕ್ಕೆ ಆಗೋದಿಲ್ಲ ಆ್ಯಂಡ್ ಇಮ್ಯುನಿಟಿಯನ್ನು ಸಹ ಪಡ್ಕೊಳೋದಕ್ಕೆ ಆಗೋದಿಲ್ಲ. ಸೊ ಅಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಪಾಪ ಕಂಟೆಸ್ಟೆಂಟ್ಗಳು ಎಲ್ಲರೂ ಸಹ ಸಿಕ್ಕಾಪಟ್ಟೆ ಕಿರ್ಚಾಡ್ತಿದ್ದಾರೆ. ಧನುಷ್ ಅವ್ರಿಗಂತೂ ಒಂಥರ ಫ್ರಸ್ಟ್ರೇಷನ್ ಲೆವೆಲ್ ದಾಟ್ಬಿಟ್ಟಿದೆ, ಪೀಕಿಗೆ ಹೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಕಿರ್ಚಾಡ್ತಿದ್ದಾರೆ, ಹೆಂಗೆ ಸೆಲೆಕ್ಟ್ ಮಾಡಿದ್ರಿ ನೀವು, ನಾವೆಲ್ಲರೂ ಸಹ ಇಷ್ಟೆಲ್ಲ ಕಷ್ಟಪಟ್ಟು ಆಟ ಆಡಿದ್ರಿ, ಅಂಥದ್ರಲ್ಲಿ ನೀವು ಒಬ್ಬರೇ ಹೋಗೋದಕ್ಕೆ ಹೇಗೆ ಸಾಧ್ಯ ಅಂತ ಧನುಷ್ ಅವ್ರು ಕೇಳ್ತಿದ್ದಾರೆ. ಆ್ಯಂಡ್ ರಕ್ಷಿತಾ ಅವರು ಕೂಡ ತುಂಬಾ ಕೋಪ ಮಾಡ್ಕೊಂಡು ಕಿರ್ಚಾಡ್ತಿದ್ದಾರೆ. ಕಂಪ್ಲೀಟ್ ನಿಮ್ಮ ಸ್ವಾರ್ಥನ ನೀವು ನೋಡ್ಕೊಂಡಿದ್ದೀರಾ ಅಷ್ಟೇ ಅಂತ ಹೇಳಿ ಮೆನ್ಷನ್ ಮಾಡ್ತಿದ್ದಾರೆ. ಆ್ಯಂಡ್ ಅಶ್ವಿನಿ ಅವರು ಕೂಡ ಒಳ್ಳೊಳ್ಳೆ ಪಾಯಿಂಟ್ನ ಹಾಕ್ತಿದ್ದಾರೆ. ಲೈಕ್ ಸೂರಜ್ ಅವರು ಹೇಗೆ ಅವರ ಟೀಮನ್ನು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು, ನೀವು ಯಾಕೆ ಅದನ್ನು ಥಿಂಕ್ ಮಾಡಲಿಲ್ಲ ಆ ರೀತಿ ಅಂತ ಹೇಳಿ ಒಳ್ಳೆ ಪಾಯಿಂಟ್ಸ್ಗಳನ್ನು ಹಾಕ್ತಿದ್ದಾರೆ ಅಶ್ವಿನಿ ಅವರು ಕೂಡ. ಆ್ಯಂಡ್ ಇನ್ನು ಸೂರಜ್ ಅವ್ರ ಬಗ್ಗೆ ಅಂತೂ ಅವರ ಟೀಮ್ ಮೆಂಬರ್ಸ್ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಲೈಕ್ ನಮಗೆ ಒಂದು ಒಳ್ಳೆ ಲೀಡರ್ ಸಿಕ್ಕಿದ್ದಾನೆ ಅನ್ನುವಂಥ ಒಂದು ಖುಷಿನ ವ್ಯಕ್ತಪಡಿಸ್ತಿದ್ದಾರೆ ಅಶ್ವಿನಿ ಅವರಾಗಿರ್ಬೋದು. ಅಶ್ವಿನಿ ಅವ್ರು ಆ್ಯಕ್ಚುಲಿ ಈ ಒಂದು ಟಾಪಿಕ್ನ ಮಾತಾಡ್ಬೋದೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಅವರು ಉಸ್ತುವಾರಿ ಆಗಿರೋದ್ರಿಂದ ಅವರು ಇದ್ರ ಬಗ್ಗೆ ಚರ್ಚೆ ಮಾಡ್ಬೋದೋ ಇಲ್ಲೋ ಗೊತ್ತಿಲ್ಲ. ನೋಡೋಣ ಮುಂದಿನ ಎಪಿಸೋಡ್ಗಳಲ್ಲಿ ಅವ್ರು ಚರ್ಚೆ ಮಾಡುವಾಗ ಬೇರೆಯವರೆಲ್ಲ ಹೇಗೆ ಎದ್ದು ನಿಂತ್ಕೊಳ್ತಾರೆ ಅಂತ ಹೇಳಿ. ಆ್ಯಂಡ್ ಇನ್ನು ಗಿಲ್ಲಿನೂ ಕೂಡ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಅವರು ಹೇಳ್ತಿದ್ದಾರೆ ಲೈಕ್ ಒಬ್ಬ ಟೀಮ್ ಲೀಡರ್ ಆದವನು ತಂಡನ ಗೆಲ್ಲಿಸಿ ನಾನು ಗೆಲ್ತೀನಿ ಅನ್ನುವಂತಹ ಮನೋಭಾವನ ಇಟ್ಕೊಂಡಿರಬೇಕು, ಅದನ್ನು ಬಿಟ್ಬಿಟ್ಟು ನಾನು ಗೆದ್ದರೆ ಸಾಕು ಅಂತ ಹೇಳಿ ಇರಬಾರ್ದು ಅಂತ ಹೇಳಿ ಗಿಲ್ಲಿ ಕೂಡ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಸೂರಜ್ ಬಗ್ಗೆ ರಾಶಿಕಾ ಅವರಾಗಿರ್ಬೋದು, ರಕ್ಷಿತಾ ಅವರಾಗಿರ್ಬೋದು ಸಿಕ್ಕಾಪಟ್ಟೆ ಖುಷಿನ ವ್ಯಕ್ತಪಡಿಸ್ತಿದ್ದಾರೆ. ಆ್ಯಂಡ್ ಅವ್ರ ತಂಡದವರೆಲ್ಲರೂ ಕೂಡ ತುಂಬಾ ಖುಷಿ ಪಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆ್ಯಕ್ಚುಲಾಗಿ ಸೂರಜ್ ಅವ್ರದ್ದು ಇದು ಒಂಥರ ಪ್ರೀ ಪ್ಲ್ಯಾಂಡ್ ಆಗಿ ಮಾಡಿದಾರೋ ಅಥವಾ ಏನಾದರೂ ಯೋಚನೆ ಇಟ್ಕೊಂಡು ತಲೆನಲ್ಲಿ ಏನಾದರೂ ಸ್ಟ್ರಾಟಜಿ ಇಟ್ಕೊಂಡು ಮಾಡಿದಾರೋ ಏನೋ ಗೊತ್ತಿಲ್ಲ. ಬಟ್ ಮನೆಯಲ್ಲಿರುವಂತಹ ಅಷ್ಟು ಜನ ಕಂಟೆಸ್ಟೆಂಟ್ಗಳ ಮನಸ್ಸನ್ನು ಅವ್ರು ಗೆದ್ದಿರ್ತಾರೆ. ಯಾಕಂದರೆ ನಾಳೆ ದಿವಸ ಇನ್ನೊಂದು ಟಾಸ್ಕ್ ಅನ್ನೋದು ಬಂದಾಗ ಸೂರಜ್ ಅವ್ರು ಒಂದು ಕಡೆ ಟೀಮ್ ಮೆಂಬರ್ ಆಗಿರ್ತಾರೆ, ಟೀಮ್ ಲೀಡರ್ ಆಗಿದ್ದು, ರಾಶಿಕಾ ಒಂದು ಕಡೆ ಟೀಮ್ ಲೀಡರ್ ಆಗಿದ್ದು, ರಘು ಅವ್ರು ಒಂದು ಕಡೆ ಟೀಮ್ ಲೀಡರ್ ಆಗಿದ್ದು, ಈ ರೀತಿ ಟೀಮ್ ಏನಾದ್ರು ಡಿವೈಡ್ ಆಗಿತ್ತು ಅಂತಂದರೆ ಸಾಕಷ್ಟು ಜನ ಕಂಟೆಸ್ಟೆಂಟ್ಗಳು ಇಲ್ಲಿ ಸೂರಜ್ ಅವರ ಟೀಮನ್ನೇ ಹೋಗಿ ಸೇರ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ಆ ಒಂದು ನಂಬಿಕೆಯನ್ನು ಇಲ್ಲಿ ಸೂರಜ್ ಅವರು ಉಳಿಸ್ಕೊಂಡಿರ್ತಾರೆ. ಇವರಿಬ್ಬರು ಆ ನಂಬಿಕೆ ಕಳ್ಕೊಂಡಿರೋದ್ರಿಂದ ಯಾರು ಸಹ ಅವ್ರ ಟೀಮ್ಗೆ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಆ್ಯಕ್ಚುಲಿ ಅವ್ರು ಮಾಡಿದ್ದು ತಪ್ಪು ಅಂತಲೂ ಅನಿಸ್ತಿದೆ. ಒಂದು ಪಾಯಿಂಟ್ ಆಫ್ ವ್ಯೂನಲ್ಲಿ ನೋಡಿದ್ರೆ ರಿಷಾ ಅವರಾಗಿರ್ಬೋದು, ರಘು ಅವರಾಗಿರ್ಬೋದು, ಇವರಿಬ್ಬರು ಮಾಡಿದ ತಪ್ಪು ಅಂತಲೂ ಅನಿಸ್ತಿದೆ. ಯಾಕೆ ಅಂತಂದರೆ ಲೈಕ್ ಎಲ್ಲ ಕಂಟೆಸ್ಟೆಂಟ್ಗಳು ಅವರಿಗೋಸ್ಕರ ಅವರ ಟೀಮ್ ಲೀಡರ್ನ ಗೆಲ್ಲಿಸ್ಬೇಕು, ನಮ್ಮ ಒಂದು ಟೀಮ್ ಗೆಲ್ಲಬೇಕು ಅಂತ ಹೇಳಿ ಆಟನ ಆಡ್ತಿರ್ತಾರೆ. ಅಂತಹ ಟೈಮಲ್ಲಿ ಇವರು ಬಿಗ್ ಬಾಸ್ ಅವ್ರು ಏನೋ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ, ಏನೋ ಒಂದು ಆಫರ್ ಕೊಟ್ಟರು ಅಂತ ಅಂದಿದ ತಕ್ಷಣ ಇವರು ಟೀಮ್ ಮೆಂಬರ್ಸ್ನೆಲ್ಲ ಮರ್ತ್ಬಿಟ್ಟು ಹೋಗಿ ಆ ಆಫರ್ನ ಅಕ್ಸೆಪ್ಟ್ ಮಾಡಿಕೊಂಡು ಇವ್ರು ಮಾತ್ರ ಮುಂದೆ ಹೋಗ್ತೀನಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿನೋ ಏನೋ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಒಬ್ಬ ಲೀಡರ್ಗೆ ಇರಬೇಕಾಗಿರುವಂತಹ ಕ್ವಾಲಿಟಿ ಅಂತೂ ಖಂಡಿತವಾಗ್ಲೂ ಅದಲ್ಲ. ಆ್ಯಂಡ್ ಇನ್ನು ರಿಷಾ ಅವ್ರು ಹೇಳ್ತಿದ್ದಾರೆ, ಸೂರಜ್ ಅಂತೂ ಅವನಂತೂ ದೊಡ್ಡ ಫೂಲ್ ಅಂತ ಹೇಳ್ತಿದ್ದಾರೆ. ಯಾರು ಫೂಲು? ನೀನು ಫೂಲ್ ಆಗ್ತೀಯಾ ಅಥವಾ ಸೂರಜ್ ಅವ್ರು ಫೂಲ್ ಆಗ್ತಾರಾ ಅಂತ ಮುಂದೆ ಬರುವಂತಹ ಎಪಿಸೋಡ್ಗಳಲ್ಲಿ ನೋಡೋಣ. ನೀನು ಇವಾಗ ನಂಬಿಕೆಯನ್ನು ಕಳ್ಕೊಂಡಿದ್ಯಾ ರಿಷಾ, ಬಟ್ ಸೂರಜ್ ಅವರು ಸಾಕಷ್ಟು ಜನಗಳ ನಂಬಿಕೆಯನ್ನು ಗಳಿಸ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಗಳ ನಂಬಿಕೆಯನ್ನು ಗಳಿಸ್ಕೊಂಡಿದ್ದಾರೆ. ಹಾಗೆ ಬಿಗ್ ಬಾಸ್ನ ನೋಡ್ತಿರುವಂತಹ ಆಡಿಯನ್ಸ್ ಮನಸ್ಸನ್ನು ಸಹ ಸೂರಜ್ ಅವ್ರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಅಂತಹ ಆಡಿಯನ್ಸ್ ಮನಸ್ಸನ್ನು ಗೆಲ್ಲೋದ್ರಲ್ಲಿ ನೀನಾಗಿರ್ಬೋದು, ಅಂದರೆ ರಿಷಾ ಆಗಿರ್ಬೋದು ಅಥವಾ ರಘು ಅವರಾಗಿರ್ಬೋದು, ಕಂಪ್ಲೀಟ್ಲಿ ಫೇಲ್ ಆಗಿದ್ದಾರೆ. ಲೈಕ್ ಅವರ ಟೀಮ್ ಮೆಂಬರ್ಸ್ ಬಗ್ಗೆ ಏನೂ ಯೋಚನೆ ಮಾಡದೆ ಕಂಪ್ಲೀಟ್ಲಿ ಫೇಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಬಟ್ ಅವರ ಪರ್ಸ್ಪೆಕ್ಟಿವಲ್ಲಿ ನೋಡೋದಾದರೆ, ಲೈಕ್ ರಿಷಾ ಅವರ ಪರ್ಸ್ಪೆಕ್ಟಿವ್ ಆಗಿರ್ಬೋದು ಅಥವಾ ರಘು ಅವರ ಪರ್ಸ್ಪೆಕ್ಟಿವ್ ಆಗಿರ್ಬೋದು, ಅವರ ಪರ್ಸ್ಪೆಕ್ಟಿವಲ್ಲಿ ನಾವು ನೋಡೋದಾದರೆ ಲೈಕ್ ಅವರು ನಾವಿಲ್ಲಿ ಒಂಟಿಯಾಗಿ ಆಟನ ಆಡೋಕ್ಕೆ ಬಂದಿದ್ದೀವಿ, ನಾವು ನಮಗೋಸ್ಕರ ಆಟನ ಆಡೋಕ್ಕೆ ಬಂದಿದ್ದೀವಿ, ನಮಗೆ ಸಿಕ್ಕಂತಹ ಆಪರ್ಚುನಿಟೀಸ್ನ, ನಮಗೆ ಸಿಕ್ಕಂತಹ ಆಫರ್ಸ್ಗಳನ್ನ ನಾವು ಬಳಸ್ಕೊಂಡು ಆಟನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳಿ ಕೂಡ ಅವರು ಥಿಂಕ್ ಮಾಡಿರ್ಬೋದು. ಬಟ್ ಈ ರೀತಿ ಥಿಂಕ್ ಮಾಡ್ಕೊಂಡು ಆಟ ಆಡ್ಕೊಂಡು ಹೋದರೆ ಮುಂದೆ ಬಿಗ್ ಬಾಸ್ ಮನೆ ಒಳಗಡೆ ಅವ್ರಿಗೆ ಉಳ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಒಂಥರ ಸಿಂಪತಿ ಮೇಲೆ ಓಟ್ ಹಾಕೋರು ತುಂಬ ಜನ ಇರ್ತಾರೆ, ಆ್ಯಂಡ್ ಅವ್ರು ಒಳ್ಳೆತನ ನೋಡಿ ಓಟ್ ಹಾಕೋರು ತುಂಬ ಜನ ಇರ್ತಾರೆ. ಇಂತಹ ವೋಟರ್ಸ್ಗಳ ವೋಟಿಂಗ್ಸ್ ಎಲ್ಲವನ್ನು ಸಹ ಅವ್ರು ಕಳ್ಕೊಳ್ತಾ ಹೋಗ್ತಾರೆ. ಆ್ಯಂಡ್ ಮನೆಯಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಗಳ ನಂಬಿಕೆಯನ್ನು ಸಹ ಅವರು ಕಳ್ಕೊಳ್ತಾ ಹೋಗ್ತಾರೆ. ಸೊ ಇದರಿಂದ ಅವ್ರಿಗೆ ಬಿಗ್ ಬಾಸ್ ಮನೆ ಒಳಗಡೆ ಇರೋದಕ್ಕೆ ತುಂಬಾ ಕಷ್ಟ ಆದರೂ ಆಗ್ಬೋದು ಮುಂದೆ ಬರುವಂತಹ ದಿನಗಳಲ್ಲಿ. ಸೊ ನೋಡೋಣ ಈ ಒಂದು ಟಾಸ್ಕಲ್ಲಿ ಫೈನಲಿ ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡಿ ಗೆದ್ದು ಅದರಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳಿ ಕಾದ್ ನೋಡೋಣ ಫ್ರೆಂಡ್ಸ್. ಆ್ಯಂಡ್ ಇನ್ನು ರಿಷಾ ಮತ್ತು ರಘು ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಇನ್ನು ಸೂರಜ್ ಅವರು ಸೆಲೆಕ್ಟ್ ಆಗ್ತಾರಾ ಇಲ್ವಾ, ಅಥವಾ ಸೂರಜ್ ಅವರ ಟೀಮ್ ವಿನ್ ಆಗಿ ಸೂರಜ್ ಟೀಮಲ್ಲಿ ಇರೋರು ಎಲ್ಲರೂ ಸಹ ಹೋಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋ ರೀತಿ ಆಗುತ್ತಾ ಅಂತ ಹೇಳಿ ಇವತ್ತಿನ ಎಪಿಸೋಡಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.